ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳನ್ನ ಗಮನದಲ್ಲಿಟ್ಕೊಂಡು, ರಾಜ್ಯದ ಎಲ್ಲ ಸಮುದಾಯಗಳನ್ನು ಗಮನದಲ್ಲಿಟ್ಕೊಂಡು ಜಾತಿ ಗಣತಿಯ ಪರವಾಗಿ ಮತ್ತು ವಿರೋಧವಾಗಿ ಚರ್ಚೆಗಳಾಗ್ತಾ ಇರಬೇಕಾದ್ರೆ ಹೊಸ ಟೆಕ್ನಾಲಜಿನ ಬಳಸ್ಕೊಳ್ತಾರೆ ಸಿದ್ದರಾಮಯ್ಯ. ಆ ಟೆಕ್ನಾಲಜಿ ಅಥವಾ ಆ ರಿಪೋರ್ಟ್ ನಲ್ಲಿ ಬಂದಿರುವಂತಹ ಸರ್ವೆ ನಂಬರ್ ಸಿದ್ದರಾಮಯ್ಯ ಅವ್ರಿಗೆ ಒಂದ್ ರೀತಿ ನಿಟ್ಟುಸಿರು ಬಿಡುವಂತೆ ಮಾಡಿದೆ. ಯಾಕೆ ಅಂತ ಹೇಳ್ತೀವಿ ನೋಡಿ, ಸಿದ್ದರಾಮಯ್ಯ ಕುರುಬ ಸಮುದಾಯಕ್ಕೆ ಸಂಬಂಧಪಟ್ಟಂತಹ ಲೀಡರ್ ಅಂತ ಮಾತ್ರ ಗುರುತಿಸ್ಕೊಂಡಿಲ್ಲ, ಅಹಿಂದ ಲೀಡರ್ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಅಹಿಂದ ಲೀಡರ್ ಅಂದ್ರೆ ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗದವರು, ದಲಿತರು ಇವರೆಲ್ಲರೂ ಕೂಡ ಸಿದ್ದರಾಮಯ್ಯಗೆ ಜೈ ಅಂತ ಹೇಳಿದ್ದಾರೆ, ಪ್ರಶ್ನಾತೀತ ನಾಯಕ ಅಂತ ಅಪ್ಕೊಂಡು ಒಪ್ಕೊಂಡಿದ್ದಾರೆ. ಈ ನಂಬರ್ಗಳೆಲ್ಲವೂ ಕೂಡ ಒಟ್ಟಾಗಿ ಕಾಂಗ್ರೆಸ್ ಪರವಾಗಿ ನಿಂತ್ಕೊಂಡ್ರೆ, ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಂಡ್ರೆ ಮ್ಯಾಜಿಕ್ ಆಗುತ್ತಂತೆ, ರಾಜಕೀಯದಲ್ಲಿ ಪೊಲಿಟಿಕಲ್ ಡೈನಾಮಿಕ್ ಚೇಂಜ್ ಆಗುತ್ತಂತೆ. ಹಾಗಾದ್ರೆ ಅದರ ಪರವಾಗಿಯೇ ನಂಬರ್ಸ್ಗಳು ಬಂದಿದ್ಯಾ? ಸರ್ವೆ ಏನ್ ಹೇಳುತ್ತೆ? ಓಕೆ, ಇರುವ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಸುಮಾರು ಇನ್ನೂರ ಹನ್ನೆರಡು ಕ್ಷೇತ್ರಗಳನ್ನ ತಗೊಂಡಾಗ ಅಹಿಂದ ಮತಗಳೇ ಅಲ್ಲಿ ನಿರ್ಣಾಯಕವಾಗಿರುತ್ತೆ. ಅಂದ್ರೆ ಅಹಿಂದ ಎಲ್ಲ ನಂಬರ್ಗಳು ಸೇರಿದ್ರೆ, ಮತಗಳು ಸೇರಿದ್ರೆ ಬೇರೆ ಯಾರು ಕೂಡ ನಮ್ಗೆ ಅಗತ್ಯವೇ ಇಲ್ಲ ಅನ್ನುವಂತಹ ಒಂದು ಸರ್ವೆ ರಿಪೋರ್ಟ್ ಸಿಕ್ಕಿದೆಯಂತೆ. ಅಂತಹ ಒಂದು ಅದ್ಭುತ ನಂಬರ್ ಸಿಎಂ ಸಿಎಂ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿದೆಯಂತೆ ಈ ಸರ್ವೆ ಮುಖಾಂತರ. ಸೊ ಸಿದ್ದರಾಮಯ್ಯ ಅವರು ಇಷ್ಟೊಂದು ಕೂಲ್ ಆಗಿದ್ದಾರಾ ಅಂತ, ಸದ್ಯಕ್ಕೆ ನಾನು ಸೇಫ್ ಅಲ್ವಾ ಹಾಗಾದ್ರೆ ಅನ್ನುವ ಒಂದು ಮೈಂಡ್ ಸೆಟ್ಟಿಗೆ ಹೋದ್ರ ಸಿದ್ದರಾಮಯ್ಯ. ಹಾಗಾದ್ರೆ ಒಂದೊಂದೇ ಅಂಕಿಅಂಶವನ್ನ ಹೇಳ್ತಾ ಹೋಗ್ತೀವಿ ಕೇಳಿ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೂರ ಹನ್ನೆರಡರ ಹನ್ನೆರಡು ಕ್ಷೇತ್ರದಲ್ಲಿ ಅಹಿಂದ ಮತಗಳೇ ನಿರ್ಣಾಯಕ ಅಂದ್ರೆ ಸೇಫ್ ಅಲ್ವಾ ಮತ್ತಲ್ಲಿಗೆ? ಮುಕ್ಕಾಲ್ ಪರ್ಸೆಂಟ್, ಮುಕ್ಕಾಲಿಗಿಂತ ಜಾಸ್ತಿ ಪರ್ಸೆಂಟ್. ಈಗ ಅಹಿಂದ ಬೆಂಬಲಿಸುವ ಸುಮಾರು ಇನ್ನೂರ ಹನ್ನೆರಡು ಜನ ಕ್ಷೇತ್ರಗಳಲ್ಲಿ ಅವ್ರುಗಳನ್ನ ಎಂ ಎಲ್ ಎ ಹಾಕ್ಬಿಟ್ರೆ, ಈಗ ನೋಡಿ ಈ ಒಕ್ಕಲಿಗರನ್ನ ತೆಗ್ದಿಡಿ ಸೈಡಿಗೆ, ಲಿಂಗಾಯತರು ಬೇಡ, ಬ್ರಾಹ್ಮಣರು ಬೇಡ, ಆಚಾರ್ಯ ಸಮುದಾಯ, ಇವ್ರು ಯಾ ಅಂದ್ರೆ ಮುಂದುವರೆದ ಸಮುದಾಯಗಳು, ಅಪ್ಡೇಟೆಡ್ ವರ್ಷನ್ ಅಂತ ಕರೆಸ್ಕೊಳ್ತೀವಲ್ಲ, ಪ್ರಬಲ ಸಮುದಾಯಗಳು ಅಂತ, ಇವ್ರುಗಳ ಅವಶ್ಯಕತೆ ಇಲ್ಲದೆಯೇ ಅಹಿಂದ ನಮ್ ನಂಬರ್ಸ್ಗಳನ್ನೇ ನಂಬ್ಕೊಂಡು ಆರಾಮ್ಸೆ ನಾವು ಮತ್ತೊಂದು ಸಲ ಸೀಟಿಗೆ ಏರ್ಬೋದು, ಗದ್ದುಗೆಯನ್ನ ಏರ್ಬೋದು, ಪೊಲಿಟಿಕಲ್ ಡೈನಾಮಿಕ್ನ ನಮ್ಮ ಕಡೆ ವಾಲಿಸ್ಕೊಳ್ಬಹುದು ಅನ್ನುವ ಲೆಕ್ಕಾಚಾರ ಅಥವಾ ನಂಬರ್ ರಿಪೋರ್ಟ್ ಸಿದ್ದರಾಮಯ್ಯ ಅವರಿಗೆ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ. ಸಿದ್ದರಾಮಯ್ಯ ಅವರು ಸುಮ್ಮನೆ ಕೂತಿಲ್ಲ. ಇದೆಲ್ಲ ಪ ಈ ಒಂದು ಜನ ಜಾತಿ ಜನಗಣತಿಯ ಪರವಾಗಿ ವಿರೋಧವಾಗಿ ಚರ್ಚೆ ಆಗ್ಬೇಕಾದ್ರೆ ಒಂದು ಸರ್ವೆ ಮುಖಾಂತರ ಎ ಐಗೆ ಒಂದು ರಿಪೋರ್ಟ್ ಅನ್ನ ಕೊಟ್ಟು ಹೆಂಗೆಂಗಿದೆ ಅಂತ ಜಾತಿ ಲೆಕ್ಕಾಚಾರ ತೆಗ್ಸಿದ್ದಾರೆ, ಮತ್ತೆ ಕೆದಕಿದ್ದಾರೆ. ನಿಜಕ್ಕೂ ಇದು ತೀರಾ ಓಲ್ಡ್ ವರ್ಷನ್, ಅವೈಜ್ಞಾನಿಕವ? ಸರಿ, ಹಿಂಗೋಗೋಣ ತಗೊಳ್ಳಿ, ಟೆಕ್ನಾಲಜಿ ಬಳಸ್ಕೊಳ್ಳೋಣ ತಗೊಳ್ಳಿ. ಟೆಕ್ನಾಲಜಿ ಇರೋದು ಏನಕ್ಕೆ ಮತ್ತೆ? ಯಾವ್ದ್ಯಾವ್ದಕ್ಕೋ ಎ ಐ ಬಳಸ್ಕೊಳ್ತೀವಿ. ಇದಕ್ಕೆ ನೋಡಿ, ಇನ್ನೂರ ಹನ್ನೆರಡು ಕ್ಷೇತ್ರಗಳಲ್ಲಿ ಒಕ್ಕಲಿಗ, lingayat, ಬ್ರಾಹ್ಮಣ, ಆಚಾರ್ಯ ಸಮುದಾಯದ ಅವಶ್ಯಕತೆ ಇಲ್ಲ ಇವ್ರಿಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ. ಅಹಿಂದದಲ್ಲಿ ಬರೀ ನಾಲ್ಕು ಸಮುದಾಯಗಳು ಒಟ್ಟಾಗ್ಬಿಟ್ರೆ ಸಾಕು, ಯಾವುದು ಅಂತ ಹೇಳ್ತೀವಿ ಅದನ್ನು ಕೂಡ ನೂರ ಹನ್ನೆರಡು ಕ್ಷೇತ್ರಗಳನ್ನ ಗೆಲ್ಬೋದು. ಬರೀ ನಾಲ್ಕು ಸಮುದಾಯಗಳು ಒಟ್ಟಾದ್ರೆ ಅಹಿಂದದಲ್ಲಿ ಒಂದು ಅಲ್ಪಸಂಖ್ಯಾತರು ಅಂತ ತಗೊಳ್ಳೋಣ, ಮುಸ್ಲಿಮ್ಸ್ ನಂಬರ್ ಗಮನಿಸಿದಿರಿ ನೀವು, ಡಬಲ್ ಆಗಿದೆ ಕಂಪೇರ್ ಟು ಲಾಸ್ಟಿಗೂ ಮತ್ತು ಈ ಸರ್ವೆಗೂ. ಎರಡನೇದು ಪರಿಶಿಷ್ಟ ಜಾತಿ, ಆ ನಂಬರ್ ಕೂಡ ಡಬಲ್ ಆಗಿದೆ, ಒಂದು ಕೋಟಿಗೂ ಅಧಿಕ ಸಿಕ್ಕಿದೆ. ಈಗೆಲ್ಲ ಈ ಅಹಿಂದ ನಾಲ್ಕು ಕ್ಷೇತ್ರ ಅಂದ್ರೆ ಅಹಿಂದದಲ್ಲಿ ಬರುವಂತಹ ಉಪಜಾತಿ ಅವೆಲ್ಲ ಬಿಟ್ಟಾಕ್ಬಿಡೋಣ, ಬರೀ ಒಂದು ನಾಲ್ಕೇ ನಾಲ್ಕು ಸಮುದಾಯಗಳನ್ನ ತಗೊಂಡ್ರೆ ಸಾಕು ಇವ್ರಿಗೆ ನೂರ ಹನ್ನೆರಡು ಕ್ಷೇತ್ರಗಳನ್ನ ಗೆಲ್ಲಬಹುದು ಅನ್ನುವಂತಹ ಒಂದು ಧೈರ್ಯ ಸಿಕ್ಕಿದೆ ರಿಪೋರ್ಟ್ನಲ್ಲಿ. ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತ ಕುರುಬ ಇಷ್ಟು ನಮ್ಮ ಪರವಾಗಿ ನಿಂತ್ಕೊಂಡ್ರೆ ಸಾಕಪ್ಪ ಅನ್ನುವಂತಹ ನಂಬರ್ಸ್ ಇದೆ. ಮತ್ತೊಂದ್ಸಲ ನಂಬರ್ಗಳ ಲೆಕ್ಕಾಚಾರ ಇವ್ರುಗಳ ತಲೆಯಲ್ಲಿ ಏನ್ ಓಡ್ತಾ ಇದೆ ಅಂತ ನೋಡೋಣ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೂರ ಹನ್ನೆರಡು ಕ್ಷೇತ್ರಗಳನ್ನ ಗಮನಿಸಿದಾಗ ಅಹಿಂದ ಬೆಂಬಲಿಸುವ ಅಭ್ಯರ್ಥಿಗಳೇ ಎಂ ಎಲ್ ಎಗಳು ಆಗ್ತಾರೆ, ಇದರಲ್ಲಿ ಅನುಮಾನವೇ ಇಲ್ಲ. ಈಗ ಈಗ ಎಲೆಕ್ಷನ್ ನಿಲ್ಸಿದ್ರು ಆಗ್ತಾರೆ ಅನ್ನುವಂತಹ ಧೈರ್ಯ ಸಿಕ್ಕಿದೆ ಇವ್ರಿಗೆ. ಯಾಕೆ ಅಂತ ಹೇಳ್ತೀವಿ, ಅಹಿಂದಾದಲ್ಲಿ ಬರೀ ಒಂದು ನಾಲ್ಕು ಸಮುದಾಯಗಳು ಒಗ್ಗಟ್ಟಾಗ್ಬಿಟ್ರೆ ಸಾಕು. ಯಾವುದು? ಪರಿಶಿಷ್ಟ ಜಾತಿ, ಪಂಗಡ, ಅಲ್ಪಸಂಖ್ಯಾತ ಮತ್ತೆ ಕುರುಬ. ಈ ನಂಬರ್ಸ್ಗಳೇ ಡಬಲ್ ಆಗಿರೋದು ಗಮನದಲ್ಲಿರ್ಲಿ ನಿಮ್ಗೆ. ಈ ನಂಬರ್ಸ್ಗಳೇ ದ್ವಿಗುಣವಾಗಿ ಬೆಳೆದಿರುವಂತದ್ದು. ಇವ್ರುಗಳು ಒಟ್ಟಾದ್ರೆ ಸಾಕು, ನೂರ ಹನ್ನೆರಡು ಕ್ಷೇತ್ರಗಳನ್ನ ಕಣ್ಣು ಮುಚ್ಚಿ ಬಿಡೋದ್ರಲ್ಲಿ ಗೆಲ್ತೀವಿ ಅಂತ. ಯಾವುದು? ಎಸ್ ಸಿ, ಎಸ್ ಟಿ, ಅಲ್ಪಸಂಖ್ಯಾತ ಮತ್ತು ಕುರುಬ.
ಅಹಿಂದದಲ್ಲಿ ಬರುವಂತಹ ಈ ಪ್ರಮುಖವಾಗಿ ನಾಲ್ಕು, ಈ ನಾಲ್ಕು ಗಮನದಲ್ಲಿ ಇಟ್ಕೊಂಡ್ರೆ, ಇನ್ನೊಂದ್ಸಲ ಹೇಳ್ತೀನಿ, ಎಸ್ ಸಿ ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಕುರುಬ್ರು ಮತ್ತು ಅಲ್ಪಸಂಖ್ಯಾತರು ನಮ್ಮ ಪರವಾಗಿ ನಿಂತ್ಕೊಂಡ್ರೆ ಕಣ್ಣು ಮುಚ್ಕೊಂಡ್ ಕಣ್ ಬಿಡೋದ್ರಲ್ಲಿ ನಾವು ನೂರ ಹನ್ನೆರಡು ಕ್ಷೇತ್ರಗಳನ್ನ ಏನಿಲ್ಲ ಅಂದ್ರೂ ಗೆಲ್ತೀವಿ. ಸೊ ಪ್ರಬಲ ಸಮುದಾಯಗಳು ಅಂತ ಕರೆಸ್ಕೊಳ್ಳುವ Lingayat ಒಕ್ಕಲಿಗರೇ ನಮ್ಮ ಪರವಾಗಿ ನಿಂತ್ಕೊಳ್ಬೇಕು ಅನ್ನೋದೇನಿಲ್ಲ. ನಂಬರ್ಸ್ಗಳು ಈಗ ಏರುಪೇರಾಗಿದೆ. ಏನೋ ಈ ಇನ್ನು ಉಳಿದಂತಹ ಹನ್ನೆರಡು ಕ್ಷೇತ್ರಗಳನ್ನ ಬರೋಣ. ಒಕ್ಕಲಿಗ ಮತ್ತು Lingayat ಬೆಲ್ಟ್ ಅಂತ ಕರೆಸ್ಕೊಳ್ಳೋದು, ಮತ್ತೆ ಆ ಈ ಈ ಭಾಗದಲ್ಲಿ ಹನ್ನೆರಡು ಕ್ಷೇತ್ರಗಳಲ್ಲಿ ಒಕ್ಕಲಿಗ, Lingayat ಹಾಗೂ ಬಂಟ್ಸ್ ಕಾಂಬಿನೇಷನ್ ಅಲ್ಲಿ ಗೆಲುವು ಕಾಣ್ಬೋದು. ಯಾವ್ದ್ಯಾವ್ದು ಅಂತ ಅದನ್ನು ನೋಡೋಣ. ಈ ಮಂಡ್ಯ, ಹಾಸನ, ಮೈಸೂರು, ಮಂಗಳೂರು, ಉಡುಪಿ ಕ್ಷೇತ್ರಗಳು ಇಲ್ಲೆಲ್ಲ ನೋಡೋದಾದ್ರೆ ಒಕ್ಕಲಿಗರು, ಲಿಂಗಾಯತರು ಮತ್ತೆ ಬಂಟ್ಸ್, ಮಂಗ್ಳ ಅಂದ್ರೆ ಕರಾವಳಿ ಭಾಗ ಹೋದಾಗ ಇವ್ರುಗಳು ಪರವಾಗಿ ನಿಂತ್ಕೊಳ್ಬೇಕಾಗತ್ತೆ. ಎಲ್ಲಿ ಅಂದ್ರೆ ಈಗ ಇವ್ರು ಅಲ್ಪಸಂಖ್ಯಾತರಿಗೂ ಸೇರಲ್ಲ, ಜೊತೆಗೆ ದಲಿತರಿಗೂ ಸೇರೋದಿಲ್ಲ, ಎಸ್ ಸಿ ಎಸ್ ಟಿ ಯಾವುದಕ್ಕೂ ಸೇರೋದಿಲ್ಲ. ಪ್ರಬಲ ಸಮುದಾಯಗಳು ಅಂತ ಆಲ್ರೆಡಿ ಗುರುತಿಸ್ಕೊಂಡಿವೆ. ಇವುಗಳನ್ನೇ ನಂಬ್ಕೊಂಡ್ರೆ ನಾವೊಂದು ನಾಲ್ಕರಿಂದ ಐದು ಕ್ಷೇತ್ರಗಳು ಗೆಲ್ಕೋಬಹುದು. ಅದು ಯಾವ ಭಾಗ? ಈ ಮಂಡ್ಯ ಅಂತ ಕರೆಸ್ಕೊಳ್ಳೋದು ಒಕ್ಕಲಿಗರ ಬೆಲ್ಟ್ ಅಂತ ಕರೀತಾರೆ, ಹಾಸನ, ಮೈಸೂರು, ಅದನ್ನ ಬಿಟ್ಟು ಕರಾವಳಿ ಭಾಗ ಮಂಗಳೂರು, ಇಲ್ಲೆಲ್ಲ ಬಂಟ್ಸ್ ಜಾಸ್ತಿ ಅಲ್ಲ, ಉಡುಪಿ, ಇಂಥ ಭಾಗಗಳು. ಸೊ ಅಹಿಂದ ನಂಬ್ಕೊಂಡ್ರೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಇನ್ನೂರ ಹದಿನಾಲ್ಕು ಕ್ಷೇತ್ರಗಳು ಕಣ್ಣು ಮುಚ್ಕೊಂಡು ನಮ್ಮ ಪರವಾಗಿ ಬರುತ್ತೆ. ಕುರುಬ್ರು ಒಟ್ಟಾಗ್ತಾರೆ, ಎಸ್ ಸಿಗಳು ಒಟ್ಟಾಗ್ತಾರೆ, ಎಸ್ ಟಿಗಳು ನಮ್ಮ ಪರವಾಗಿ ನಿಂತ್ಕೊಳ್ತಾರೆ, ಅಲ್ಪಸಂಖ್ಯಾತರು ನಮ್ಮ ಪರವಾಗಿ ನಿಂತ್ಕೊಳ್ತಾರೆ ಅಂತ. ಇನ್ನು ಒಂದೇ ಜಾತಿವಾರು ನಿರ್ಣಾಯಕ ಆಗಿರೋದು ಕೇವಲ ಎರಡೇ ಎರಡು ಕ್ಷೇತ್ರದಲ್ಲಿ ಮಾತ್ರ. ಅದ್ಯಾವುದು? ಒಂದು ಖಾನಾಪುರ, ಮತ್ತೊಂದು ಚನ್ನಪಟ್ಟಣ. ಮರಾಠ ಸಮುದಾಯದಿಂದಲೇ ಖಾನಾಪುರದಲ್ಲಿ ನಾವು ಗೆಲ್ಬೋದು, ಮರಾಠ ಸಮುದಾಯದಿಂದಲೇ ಖಾನಾಪುರದಲ್ಲಿ ನಾವು ಗೆಲ್ಬೋದು. ಇನ್ನೊಂದು ಚನ್ನರಾಯಪಟ್ಟಣ. ಚನ್ನರಾಯಪಟ್ಟಣದಲ್ಲಿ ಏನಲ್ಲಿ ಒಕ್ಕಲಿಗ ಬೆಲ್ಟ್, ಅದು ಒಕ್ಕಲಿಗ ಸಮುದಾಯ ಬೇಕೇ ಬೇಕು, ನಿರ್ಣಾಯಕ. ಸೊ ಎರಡು ಕ್ಷೇತ್ರಗಳನ್ನ ಹೊರತುಪಡಿಸಿದ್ರೆ ಒಂದು ಚನ್ನರಾಯಪಟ್ಟಣ ಮತ್ತು ಖಾನಾಪುರ. ಖಾನಾಪುರದಲ್ಲಿ ಹೆಂಗೆ ಮರಾಠಿ ನಂಬರ್ಸ್, ಮರಾಠಿ ವೋಟ್ಗಳು. ಚನ್ನರಾಯಪಟ್ಟಣ ಅಂತ ಬಂದಾಗ Vokkaliga belt, pure Vokkaliga belt. ಇವೆರಡನ್ನ ಹೊರತುಪಡಿಸಿದ್ರೆ ಇಲ್ಲಿಗೆ ನಾವು ಗಮನ ಕೊಡ್ಬೇಕಾಗಿರೋದೇನು, ಒಕ್ಕಲಿಗ ಬೇಕು ಒಂದ್ ಕಡೆ, ಮತ್ತೊಂದ್ ಕಡೆ ಈ ಮರಾಠ ಸಮುದಾಯದವ್ರು ಬೇಕು ಅಂತ. ಅದನ್ನ ಬಿಟ್ರೆ ಬೇರೆ ಕಡೆ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ ಅಂತಿದ್ದಾರೆ. ಸೊ guarantee news ನಲ್ಲಿ ಒಂದೊಂದೇ ನಂಬರ್ಸ್ ನ ಗಮನಿಸ್ತಾ ಇದ್ದೀವಿ ನೋಡಿ. ಪೂರ್ತಿ ಡೈನಾಮಿಕ್ ಚೇಂಜ್ ಆಗ್ತಾ ಬರ್ತಾ ಇದೆ ಪೊಲಿಟಿಕಲಿ, ರಾಜಕೀಯ ಲೆಕ್ಕಾಚಾರಗಳು. ಅದಕ್ಕೆ ಹೇಳಿದ್ದು ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳು ಕೂಡ ಗಮನಿಸಲೇಬೇಕಾಗಿರುವ ಸುದ್ದಿ, ನೋಡ್ಲೇಬೇಕಾಗಿರೋ ಸುದ್ದಿ ಇದು ಅಂತ. ನಿಮ್ಮ ಕ್ಷೇತ್ರದಲ್ಲಿ ನಂಬರ್ಸ್ಗಳು ಹೇಗೆ ಏರುಪೇರಾಗಿದೆ ಮತ್ತು ಸದ್ಯಕ್ಕೆ ರಾಜಕೀಯವನ್ನ ನಿರ್ಧಾರ ಮಾಡುವಂಥದ್ದು ಯಾವ ಸಮುದಾಯಗಳು ಸದ್ಯ ರಾಜ್ಯದಲ್ಲಿ? ಒಕ್ಕಲಿಗ Lingayat ಅನ್ನುವಂಥದ್ದು ಹೋಯ್ತು. ಈಗ ಅಹಿಂದ ನಾವು ಸಪೋರ್ಟಿಗೆ ನಿಂತ್ಕೊಂಡ್ರೆ, ಅಹಿಂದಾದವರು ಸಿದ್ದರಾಮಯ್ಯ ಅವರ ಬೆನ್ನಿಗೆ ನಿಂತ್ಕೊಂಡ್ರೆ ಸಂಪೂರ್ಣವಾಗಿ ರಾಜಕೀಯದ ಹಿಡಿತ ಕಾಂಗ್ರೆಸ್ ಕೈಲೇ ಇರುತ್ತೆ ಅನ್ನುವಂತಹ ಲೆಕ್ಕಾಚಾರ ಅಥವಾ ನಂಬರ್ ಸಿದ್ದರಾಮಯ್ಯ ಅವ್ರಿಗೆ ಸಿಕ್ಕಿದೆ. ಪ್ರಮುಖವಾಗಿ ಅಹಿಂದ ಅಂತ ತಗೊಳ್ಳೋದಾದ್ರೆ ಎಲ್ಲವೂ ಬೇಡ, ಪ್ರಮುಖವಾಗಿ ಒಂದ್ ನಾಲ್ಕು ತಗೊಳ್ತೀವಿ ನೋಡಿ. ಮತ್ತೆ ಎಸ್ ಸಿ, ಎಸ್ ಟಿ, ಅಲ್ಪಸಂಖ್ಯಾತರು, ಹೀಗೆ ಮತ್ತೆ ಕುರುಬರು ಕುರುಬರು ಡೆಫಿನೆಟ್ಲಿ ಸಿದ್ದರಾಮಯ್ಯ ಅವ್ರ ಪರವಾಗಿ ನಿಂತ್ಕೊಳ್ತಾರೆ. ಅಲ್ಪಸಂಖ್ಯಾತರು ಕಣ್ಣು ಮುಚ್ಕೊಂಡು ನಿದ್ರೆಲ್ಲಿ ಎಬ್ರಿಸಿ ಓಟ್ ಹಾಕಿ ಆದ್ರೂ ಕೂಡ ಸಿದ್ದರಾಮಯ್ಯ ಪರವಾಗಿ ನಿಂತ್ಕೊಂತಾರೆ. ಎಸ್ ಸಿ ಎಸ್ ಟಿ ಈಗ ಅಹಿಂದದಲ್ಲಿ ಅವರೇ ಬಹಳ ಖುಷಿಯಾಗಿರೋದು ನಂಬರ್ಸ್ನ ನೋಡಿ, ಈ ಜಾತಿ ಜನಗಣತಿಯ ನಂಬರ್ಸ್ನ ನೋಡಿ. ಸೊ ಇವ್ರುಗಳು ಇಷ್ಟು ಜನ ನಿಂತ್ರೆ ಸಾಕು ಅಂತ. ಎಸ್ ಸಿ ಎಸ್ ಟಿ ಅಲ್ಪಸಂಖ್ಯಾತ ಕುರುಬ ಅಂತ ಗಮನಿಸಿದಾಗ ನೂರ ಹನ್ನೆರಡು ಕ್ಷೇತ್ರಗಳನ್ನ ಕಣ್ಮುಚ್ಚಿ ಬಿಡೋದ್ರಲ್ಲಿ ನಾವು ಗೆಲ್ಬೋದು, ಏಳು ಕ್ಷೇತ್ರಗಳನ್ನ ಹೊರತುಪಡಿಸಿದ್ರೆ. ಇನ್ನು ಹನ್ನೆರಡು ಕ್ಷೇತ್ರಗಳಲ್ಲಿ ಒಕ್ಕಲಿಗ, lingayat ಹಾಗೂ ಬಂಟ್ಸ್ ಕಾಂಬಿನೇಷನ್ ವರ್ಕ್ ಆಗುತ್ತೆ. ಒಕ್ಕಲಿಗ ಅಂದ್ರೆ ಯಾವುದು? ಈ ಹಳೆ ಮೈಸೂರು ಭಾಗ. ಬಂಟ್ಸ್ ಅಂದ್ರೆ ಯಾವುದು? ಕರಾವಳಿ ಭಾಗ. ಹೀಗೆ ಇವುಗಳನ್ನ ಬೆರಳೆಣಿಕೆ ಕ್ಷೇತ್ರಗಳನ್ನ ಹೊರತುಪಡಿಸಿದ್ರೆ ನಾವು ಉಳಿದಂತೆ ರಾಜಕೀಯ ಚುಕ್ಕಾಣಿಯನ್ನ ಅಥವಾ ರಾಜಕೀಯ ಡೈನಾಮಿಕ್ ಅನ್ನ ಚೇಂಜ್ ಮಾಡೋಕೆ ಅಹಿಂದ ಬಹಳ ಪ್ರಮುಖ, ಮೇನ್ ಥಿಂಗ್. ಇದು ಸಿದ್ದರಾಮಯ್ಯ ಅವರಿಗೆ ನಂಬರ್ ಸಿಕ್ದಂಗೆ ಕಾಣಿಸ್ತದೆ. ಸೊ that ಅವರು ಬಹಳ ಕೂಲ್ ಆಗಿದ್ದಾರೆ. ನಾನ್ ಸದ್ಯಕ್ಕೆ ಸೇಫು, ಈ ನಂಬರ್ನ ಹೊರಗೆ ಬಿಟ್ಟ ತಕ್ಷಣ ನನ್ಗೇನೋ ಡ್ಯಾಮೇಜ್ ಆಗುತ್ತೆ, ನಮ್ ಬುಡಕ್ ಬೆಂಕಿ ಬೀಳುತ್ತೆ, ನೋ ಅಂತದ್ ಏನೂ ಆಗಲ್ಲ ಅನ್ನುವಂತಹ ಒಂದು ರಿಪೋರ್ಟ್ ಸರ್ವೆ ಸಿದ್ದರಾಮಯ್ಯ ಅವ್ರಿಗೆ ಸಿಕ್ಕಿದೆ.